ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇವತ್ತು ತುಂಬ ವಿಶೇಷವಾದ ದಿನ. ಈ ನಾಡಿನ, ಈ ದೇಶದ ಜನ ಹೆಮ್ಮೆ ಪಡುವಂತಹ, ಎಂದೂ ಮರೆಯಲಾರದ, ಮರೆಯಬಾರದ ತುಂಬ ವಿಶೇಷವಾದ ದಿನ. ಇಡೀ ಜಗತ್ತಿನ, ಭಾರತ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ನ್ಯಾಯಾಲಯದ ಇತಿಹಾಸದಲ್ಲೇ ನ್ಯಾಯಾಲಯದ ಇತಿಹಾಸದಲ್ಲೇ ಘಟಿಸಲಾರದ ಒಂದು ಅದ್ಭುತ ಕ್ಷಣ, ಅದ್ಭುತ ಕ್ಷಣ ಘಟಿಸಿದಂಥ, ನಡೆದಂಥ ಒಂದು ಪವಾಡ ಸದೃಶ್ಯವಾದ ಘಟನೆ ನಡೆದಂಥ ದಿನ ಇವತ್ತು. ಸುಮಾರು ಇಪ್ಪತ್ತು ಮೂರು ಜನ ಪೊಲೀಸರನ್ನ ಇಪ್ಪತ್ತು ಮೂರು ಜನ ಪೊಲೀಸರನ್ನ ಕಗ್ಗೊಲೆಗೆ ಕಗ್ಗೊಲೆಗೆ ನೀನು ಕಾರಣ ಆಗಿದೆಯಾ, ನಿನ್ನ ಮಾತಿನ ಮುಖಾಂತರ, ನಿನ್ನ ಬರವಣಿಗೆ ಮುಖಾಂತರ ಆ ಕೊಲೆಯಲ್ಲಿ ನೀನು ಭಾಗಿಯಾಗಿದೆಯಾ, ಕುಮ್ಮಕ್ಕು ಕೊಟ್ಟಿದ್ಯಾ ನಿನ್ನ ಬರವಣಿಗೆಯಿಂದ ಅಂಥೇಳಿ ಆ ಆರೋಪದಲ್ಲಿ ಬಂಧಿಸಲ್ಪಟ್ಟಂತಹ ಆ ಆರೋಪದಲ್ಲಿ ಬಂಧಿಸಲ್ಪಟ್ಟಂಥ ಬಂಧಿಸಿ ನ್ಯಾಯಾಂಗದ ಕಟಕಟೆ ತಂದು ನಿಲ್ಲಿಸಿದಾಗ ನ್ಯಾಯಾಂಗದ ಕಟಕಟೆ ತಂದು ನಿಲ್ಲಿಸಿದಾಗ ನ್ಯಾಯಾಧೀಶರನ್ನು ಒಳಗೊಂಡು ನ್ಯಾಯಾಧೀಶರನ್ನು ಒಳಗೊಂಡು ಇಡೀ ನ್ಯಾಯಾಂಗದ ನ್ಯಾಯಾಲಯದಿದ್ದಂಥ ಪ್ರತಿಯೊಬ್ಬರೂ ಸಹ ಎದ್ದು ನಿಂತು ಗೌರವಿಸಲ್ಪಟ್ಟಂಥ, ತಲೆಬಾಗಿ ಕೈ ಮುಗಿದು ಗೌರವಿಸಲ್ಪಟ್ಟಂಥ ಒಬ್ಬ ಅಪರಾಧಿಗೆ ಕೊಲೆಗೆ ಕುಮ್ಮಕ್ಕು ಕೊಟ್ಟಿದೆಯಾ ಅಂತ ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ತಂದರೆ ಕಟಕಟಲ್ಲಿ ನಿಂತ್ಕೊಂಡಾಗ ನ್ಯಾಯಾಧೀಶರನ್ನು ಒಳಗೊಂಡು ಅಲ್ಲಿದ್ದಂಥ ಪ್ರತಿಯೊಬ್ಬರೂ ಸಹ ಎದ್ದು ನಿಂತು ಕೈ ಮುಗಿದು ಗೌರವಿಸಿದಂಥ ಘಟನೆ ಒಬ್ಬ ಅಪರಾಧಿಗೆ. ಬಹುಶಃ ಇಡೀ ಜಗತ್ತಿನ ನ್ಯಾಯಾಲಯದಲ್ಲಿ ಚರಿತ್ರೆಯಲ್ಲಿ ಯಾವತ್ತೂ ನಡೆದಿಲ್ಲ ಅಂಥ ಘಟನೆ. ಆ ವ್ಯಕ್ತಿ ಈ ದೇಶಕ್ಕೆ ಸಂಬಂಧಪಟ್ಟವರು, ಈ ಭಾರತಕ್ಕೆ ಸಂಬಂಧಪಟ್ಟವರು. ಹೊರಗಡೆ ನೋಡಲಿಕ್ಕೆ ಅದು ಇವತ್ತಿಗೂ ಸಹ ವಿಚಿತ್ರ ರೀತಿಯಲ್ಲಿ ಚರ್ಚೆಗೊಳಪಡುತ್ತಿರುವ, ಟೀಕೆಗೊಳಪಡುತ್ತಿರುವ, ಕುಹಕಕ್ಕೊಳಪಡುತ್ತಿರುವ, ಅಥವಾ ಇನ್ಯಾರೋ ಸಾಂತ್ವನಕ್ಕೆ, ಇನ್ಯಾರೋ ನೆಮ್ಮದಿಗೆ, ಇನ್ಯಾರೋ ಖುಷಿಗೆ ಕಾರಣವಾಗಿರುವ, ಈ ಕ್ಷಣಕ್ಕೂ ಜೀವಂತವಾಗಿರುವ ಈ ಸವಸನ ಬೇಡಪ್ಪ, ಇವನ್ ಸವಾಸನೆ ಬೇಡ ತೆಗಿ, ಇವನ ವಿಚಾರಗಳೇ ಬೇಡ, ನಾವು ಇವನಿಂದ ಬೆಲ್ಲ ದೂರ ಹೊಂಟೋಗ್ತೀವಿ, ಬೇರೆ ಈ ಇವನ ಪ್ರಪಂಚನೇ ಬೇಡ, ಇವನ ಆ ಚೌಕಟ್ಟಿಂದ ಎಲ್ಲೆಯಿಂದ ದಾಟಿ ಇನ್ನೆಲ್ಲ ಹೊಂಟೋಗ್ತೀವಿ ಅಂತ ಹೊಂಟ್ರೆ ನಿಮಗಿಂತ ವೇಗವಾಗಿ ಹೋಗಿ ಆತ ಕೂತಿರ್ತಾರೆ, ನಿಮಗಿಂತ ವೇಗವಾಗಿ ಕೂತಿರ್ತಾರೆ. ಈತನ ನೀವು ಒಪ್ಪದೇ ಇರ್ಬೋದು, ಟೀಕೆ ಮಾಡ್ಬೋದು, ಕುಹಕ ಆಡ್ಬೋದು, ಆದರೆ ತಿರಸ್ಕರಿಸೋಕ್ಕಾಗಲ್ಲ, ಇವತ್ತನ್ನು ಬೇಡ ಅಂತ ಹೇಳೋಕ್ಕಾಗಲ್ಲ. ಇದು ಮತ್ತೆ ಹೊರಗಡೆಯಿಂದ ನೋಡ್ಲಿಕ್ಕಿಂತ ತನ್ನ ಜೀವಿತ ಕಾಲದಲ್ಲಿ ತುಂಬ ಪ್ರಚಾರ ಪ್ರಿಯನಂತೆ ಅಥವಾ ಜಿಗಟನಂತೆ, ಹಠವಾದಿಯಂತೆ ಏನೇನೋ ಅವರವರೇ ಕಲ್ಪಿಸ್ಕೊಂಡು ಇವನ್ ಏನಾದರೂ ಮಾಡಿ ಟೀಕೆ ಮಾಡಲೇಬೇಕು, ಇವನ್ನ ಟೀಕೆ ಮಾಡಬೇಕು, ಇವನ್ನ ನಾನು ಸಿಕ್ಕಾಕಿಸ್ಬೇಕು, ಈ ಥರ ಎಲ್ಲ ಅನ್ಕೊಂಡು ಹೊಂಟ ಜನ. ಆದರೆ ಇವನ ಸಾಮೀಪ್ಯಕ್ಕೆ ಸ ಸನಿಹಕ್ಕೆ ಹೋದ ತಕ್ಷಣ ಇವನ ಸ್ಪರ್ಶ, ಈತನ ಮಾತು, ಈತನ ಸರಳತೆ, ಈತನ ನೇರತೆ ಮತ್ತು ದಿಟ್ಟತನ ಇದೆಯಲ್ಲ, ಎಂಥರನ್ನೂ ಸಹ ವಿನಮ್ರತೆಯಲ್ಲಿ ಮುಳುಗೇಳೋ ರೀತಿ ಮಾಡ್ತಾ ಇತ್ತು. ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಮಹಾನ್ ಮಾನವತಾವಾದಿ ಬುದ್ಧ ತನ್ನ ಸ್ಪರ್ಶದಿಂದ, ತನ್ನ ಅಪ್ಪುಗೆಯಿಂದ ಎಂಥ ಕಠಿಣ ಹೃದಯಗಳನ್ನು ಸಹ ಕರಗಿಸ್ತಾ ಇದ್ದ, ಕಲ್ಲು ಹೃದಯಗಳನ್ನು ಕರಗಿಸ್ತಾ ಇದ್ದ, ಹಂಗೂಲಿ ಮಾಲಗಳನ್ನು ಮನುಷ್ಯರು ಮಾಡ್ತಾ ಇದ್ದ. ತನ್ನ ಅಪ್ಪುಗೆಯಲ್ಲಿ, ತನ್ನ ಸಾನು ಸಾಮೀಪ್ಯದಲ್ಲಿ ಎಂಥವರು ಸಹ ಮಾನವೀಯ ಮೂರ್ತಿಗಳಾಗ್ತಾ ಇದ್ರು. ಅದೇ ಥರ ಸ್ಪರ್ಶ, ಈತನ ಮಾತು, ಈತನ ನಡವಳಿಕೆ ಎಲ್ಲವೂ ಸಹ ಈತನ ಎದುರುಗಡೆ ತಮ್ಮ ಎಲ್ಲ ಅಹಂಕಾರ, ಠೇಂಕಾರ ಎಲ್ಲವೂ ಸಹ ಕರಗಿ ಶ್ರೀಸಾಮಾನ್ಯರೇ ಆಗ್ಬಿಡ್ತಾ ಇದ್ರು. ಅಂಥ ವ್ಯಕ್ತಿ ಆ ಅಂಥ ವ್ಯಕ್ತಿ ನಿಮ್ಗೆ ಗೊತ್ತಿದೆ ನನ್ನ ಯಾರ ಬಗ್ಗೆ ಇಷ್ಟೊಂದೆಲ್ಲ ಪೀಠಿಕೆ ಆಗ್ತಾ ಇದ್ದೀನಿ ಅಂತ. ಇನ್ಯಾರು ಎಲ್ಲ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಬುದ್ಧನ ತರುವಾಯ ಹುಟ್ಟಿದಂಥ ಈ ಭೂಮಿ ಮೇಲೆ ಬುದ್ಧನಿಗಿಂತಲೂ ಹೆಚ್ಚು ಸವಾಲುಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸಿದಂಥ ಈ ನಮ್ಮ ಮಹಾನಾಯಕ, ನಮ್ಮ ಹೀರೋ ಮಹಾತ್ಮ ಗಾಂಧಿ, ರಾಷ್ಟ್ರಪಿತ ಮಹಾತ್ಮ ಗಾಂಧಿ. ಯಾಕೆ ಗಾಂಧಿ ವಿಚಾರದಲ್ಲಿ ಇವತ್ತಿನ ದಿನ ಬಹಳ ಪ್ರಮುಖವಾದ್ದು ಅಂತ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ಸರ್ಕಾರದ ಖದೀಮರುಗಳು ಮೊನ್ನೆ ಗಾಂಧೀಜಿ ಬೆಳಗಾವಿ ಬೆಳಗಾವಿ ಬಂದು ಅಧಿವೇಶನದಲ್ಲಿ ನೂರನೇ ವರ್ಷ ಆಯಿತು ಅಂತ, ಬೆಳಗಾವಿ ಅಧಿವೇಶನಕ್ಕೆ ಅಧ್ಯಕ್ಷರಾಗಿದ್ದರು, ನೂರನೇ ವರ್ಷ ಆಯಿತು ಅಂತ ನೆನಪಿಗೋಸ್ಕರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ದೊಡ್ಡ ದೊಡ್ಡ ಪೆಂಡಲ್ಗಳು ಹಾಕಿ ಇವುಗಳು ಶೂಟು ಬೂಟು ಹಾಕ್ಕೊಂಡು ಅಥವಾ ಗಾಂಧಿ ಟೋಪಿ ಹಾಕೊಂಡು ವಿಚಿತ್ರವಾಗಿ ಕಮಂಗಿಗಳ ಥರ ಕಂಡ್ಕೊಂಡು ಕಮಂಗಿಗಳ ಥರ ಆಡ್ಕೊಂಡು ಗಾಂಧೀಜಿಯ ವಿಚಾರಗಳನ್ನು ಕಗ್ಗೊಲೆ ಮಾಡ್ತಿದ್ದಂಥ ಈ ಸರ್ಕಾರಿ ಖದೀಮರುಗಳು ಇವತ್ತು ಮಾಡಿದ್ರಲ್ಲ, ಸರ್ಕಾರಿ ಖದೀಮರುಗಳು ನೆನಪಿದೆ ತಾನೆ. ಇಂಥ ಸಂದರ್ಭದಲ್ಲಿ ಗಾಂಧೀಜಿ ಇವತ್ತು ವಿಚಿತ್ರ ಟೀಕೆಗೆ ಒಳಪಟ್ಟಿದ್ದಾರೆ, ಅಥವಾ ಅಭಿಮಾನಕ್ಕೆ ಮತ್ತೇನಕ್ಕೆ ಒಳಪಡ್ತಾ ಇದ್ದಾರೆ. ಕೆಲವರಿಗೆ ಒಂದಷ್ಟು ಗಾಂಧಿ ಹೆಸರಲ್ಲಿ ಗುಡಿ ಕಟ್ಕೊಂಡಂಥ, ಭವನಗಳು ಕಟ್ಕೊಂಡಂಥವ್ರಿಗೆ ಗಂಜಿ ಕೇಂದ್ರಗಳಾಗಿದೆ. ಗಂಜಿ ಕೇಂದ್ರಗಳು ಗಾಂಧೀಜಿ ವಿಚಾರಧಾರೆಗಳನ್ನ ಗಾಳಿಗೆ ತೋರಿ ಬರೀ ಭಾಷಣ ಕುಟ್ಟಿ ವೇದಿಕೆ ಮೇಲೆ ಭಾಷಣ ಕೊಟ್ಟಕ್ಕಷ್ಟೇ, ಬೇರೆ ಏನಕ್ಕೂ ಬೇಕಾಗಿಲ್ಲ ಅಂತ. ಅದು ಸ್ಟೇಜಿಂದ ಇಳಿದ ತಕ್ಷಣ ಮತ್ತೆ ಇವರ ಅಸಲಿ ಅವತಾರ ಗೊತ್ತಾಗುತ್ತೆ. ಇಂಥ ನೇಚರ್ಗಳು ಇವತ್ತು. ಅದರ ನಡುವೆ ಒಂದು ವಿಚ ಇನ್ನೂ ವಿಚಿತ್ರ ಏನಪ್ಪ ಅಂದರೆ, ಎರಡು ತದ್ವಿರುದ್ಧ ವಿಚಾರಧಾರೆಗಳು ಸಹ ಗಾಂಧಿನ ಬಾಯಿ ಬಂದ ಮೈತಾ ಇರೋದು. ಅಂದರೆ ನಾವು ಸಂವಿಧಾನವನ್ನ ಬದಲಾಯಿಸಕ್ಕೆ ಬಂದಿದ್ದೀವಿ, ಸಂವಿಧಾನವನ್ನ ಬದಲಾಯಿಸಕ್ಕೆ ಬಂದಿದ್ದೀವಿ ಅಂತ ಹೇಳುವ ಜನ, ಮತ್ತೆ ಆ ವಿಚಾರಧಾರೆಯವರೇ ಗಾಂಧಿನ ಕೊಂದಿದ್ದು, ಗಾಂಧಿನ ಕೊಂದಂಥ ವಿಚಾರಧಾರೆಯವರು ಸಂವಿಧಾನ ರಕ್ಷಕರು, ನಾವು ನಾವು ಸಂವಿಧಾನ ರಕ್ಷಣೆ ಮಾಡ್ತೀವಿ, ಹೆಂಗ್ ಬದಲಾಯಿಸ್ತೀವಿ ನೋಡು ಅಂತ ಹೇಳುವ ಅವರಿಗೆ ತದ್ವಿರುದ್ಧ ಬದುಕ್ತಾ ಇರೋ ಜನ, ಇವರು ಸಹ ಗಾಂಧಿನ ಟೀಕೆಕಾರರು. ಇಂಥ ವಿಚಿತ್ರ ಪರಿಸ್ಥಿತಿಯಲ್ಲಿ ಇವತ್ತು ಗಾಂಧಿ ಬದುಕಿ ಬಂದಿದ್ದಾರೆ ಅಂದರೆ ಕಾರಣ ಇಷ್ಟೇ, ಈತ ಬದುಕಿದ್ದು ಪ್ರಕಾಂಡ ಪಂಡಿತರನೋ ಮತ್ತೇನೋ ಆಡಂಬರಕ್ಕೋ ಅಲ್ಲ, ಸರಳವಾದ ಮಾತುಕತೆಗೆ, ಚರ್ಚೆಗೆ, ಎಂಥದೇ ಸಮಸ್ಯೆಯಿಂದ ಮಾತುಕತೆ ಬಗೆಹರಿಸಬೇಕು ಅಂತಾರಲ್ಲ ಹಾಗೆ ಚರ್ಚೆಗಳಿಗೆ, ಮಾತುಕತೆಗೆ, ನೇರವಂತಿಕೆಗೆ, ಸರಳತೆಗೆ ಮತ್ತು ದೇಶದ ಗಹನವಾದ ವಿಚಾರಗಳಿಗೆ ಕೊಟ್ಟಷ್ಟೇ ಗಮನವನ್ನು ತಾನೊಂದು ಆಡಿನ ಮರಿಗೂ ಸಹ ಕೊಡ್ತಾ ಇದ್ದ, ಸಣ್ಣ ಸಣ್ಣ ವಿಚಾರಕ್ಕೂ ಕೊಡ್ತಾ ಇದ್ದ, ಎಲ್ಲವನ್ನೂ ಒಂದೇ ಅಂತ ನೋಡ್ತಾ ಇದ್ದ. ಇಂಥ ಸರಳ ವ್ಯಕ್ತಿ ನಮ್ಮ ಹೀರೋ ಮಹಾತ್ಮ ಗಾಂಧಿ. ಇವತ್ತು ಯಾಕೆ ನನ್ನ ವಿಚಾರ ಅಂದರೆ ವಿಶೇಷ ಅಂದರೆ ನೇರವಾಗಿ ಹೇಳ್ಬಿಡ್ತೀನಿ. The great trial, ಮಹಾವಿಚಾರಣೆ ನಡೆದಂಥ ದಿನ ಗೊತ್ತಿರಬೇಕಲ್ಲ ನಿಮಗೆ. ಇವತ್ತು ಸಾವಿರದ ಒಂಬೈನೂರ ಇಪ್ಪತ್ತ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಇವತ್ತೆಷ್ಟು? ಮಾರ್ಚ್ ಹದಿನೆಂಟಲ್ವಾ? ಹ್ಞೂ, ಹದಿನೆಂಟನೇ ತಾರೀಕು. ಇವತ್ತು ದೊಡ್ಡ ವಿಚಾರಣೆ ನಡೆಯುತ್ತೆ, ಬಹಳ ದೊಡ್ಡ ವಿಚಾರಣೆ ನಡೆಯುತ್ತೆ. ಅವತ್ತು ನ್ಯಾಯಾಲಯದಲ್ಲಿ ಗಾಂಧೀಜಿ ಬಂದು ನಿಂತ್ಕೊಂಡಾಗ ನ್ಯಾಯಾಧೀಶರು ಎದ್ದು ನಿಂತು ಗೌರವಿಸ್ತಾರೆ. ಎದ್ದು ನಿಂತ್ಕೊಂಡು ಗಾಂಧಿ ಎಲ್ಲರೂ ಎದ್ದು ನಿಂತ್ಕೋತಾರೆ. ಇಡೀ ಚರಿತ್ರೆಯಲ್ಲಿ ಅವತ್ತು ಆಗಿರಲಿಲ್ಲ. ಅವ್ರ ಮೇಲೆ ಇದ್ದಂಥ ಆಪಾದನೆ ಏನು ಗೊತ್ತಾ ನಿಮ್ಗೆ? ಅಸಹಕಾರ ಚಳವಳಿ ಶುರು ಶುರುವಾಗಿರುತ್ತೆ. ಅಸಹಕಾರ ಇಪ್ಪತ್ತೆರಡರಲ್ಲಿ ಅಸಹಕಾರ ಚಳವಳಿ ಶುರುವಾದಾಗ ಆ ಚೌರಿ ಚೌರ ಅನ್ನೋ ಹಿಂಸಾಚಾರ ನಿಮ್ಗೆ ಗೊತ್ತಿರ್ಬೇಕು, ಬಹಳ ಪ್ರಸಿದ್ಧವಾದ್ದು. ಅಲ್ಲಿ ಆ, ಪ್ರತಿಭಟನೆ ಎಲ್ಲ ನಡೀತಾ ಇರ್ಬೇಕಾದ್ರೆ ಪೊಲೀಸರು ಗೋಲಿಬಾರ್ ಮಾಡ್ಬಿಡ್ತಾರೆ. ಗೋಲಿಬಾರ್ ಮಾಡಿದಾಗ ಇಬ್ಬರು ಸತ್ತೋಗ್ಬಿಡ್ತಾರೆ. ಚಳವಳಿಗಾರ ಇಬ್ಬರು ಸತ್ತೋದಾಗ ಇಡೀ ಉದ್ರಿಕ್ತವಾದ ಒಂದು ಗುಂಪು ಏನು ಮಾಡುತ್ತೆ, ಪೊಲೀಸರ ಸುತ್ತುವರಿಯಕ್ಕೆ ಶುರುವಾಗುತ್ತೆ. ಪೊಲೀಸರು ಎದುರ್ಕೊಂಡು ಸ್ಟೇಷನ್ಗೆ ಹೋಗ್ಬಿಡ್ತಾರೆ. ಪೊಲೀಸ್ ಠಾಣೆ ಒಳಗಡೆ ಹೋದಾಗ ಸುಮಾರು ಇಪ್ಪತ್ತ್ಮೂರು ಜನನ ಪೆಟ್ರೋಲ್ ಸಿಮೆಂಟ್ ಹಾಕಿ ಜೀವಂತ ಸುಟ್ಟಾಕ್ಬಿಡ್ತಾರೆ. ಚಳುವಳಿಗಾರರು ಜೀವಂತ ಸುಟ್ಟಾಕ್ಬಿಡ್ತಾರೆ ಪೊಲೀಸರು. ಆ ವಿಚಾರದಲ್ಲಿ ಗಾಂಧೀಜಿಯನ್ನು ಬಂಧಿಸ್ತಾರೆ. ಅಂದರೆ ಅವರ ಯಂಗ್ ಇಂಡಿಯಾ ಪತ್ರಿಕೆಯಲ್ಲಿ ಮೂರು ಲೇಖನಗಳು ಬಂದಿರುತ್ತೆ. ಈ ಲೇಖನಗಳೇ ಈ ಕು ಈ ಸಾವಿಗೆ ಒಂದು ಕುಮ್ಮಕ್ಕು ಕೊಡ್ತು ಅನ್ನೋ ಅರ್ಥದಲ್ಲಿ ಗಾಂಧೀಜಿಯನ್ನ ಮತ್ತು ಇನ್ನೊಬ್ಬರು ನಿಮಗೆ ಶಂಕರ್ಲಾಲ್ ಬ್ಯಾಂಕರ್ ಅಂತ ಹೇಳ್ಬಿಟ್ಟು ಅವರು ನವಜೀವನ ಪತ್ರಿಕೆಯ ಪ್ರಕಾಶಕರಾಗಿರ್ತಾರೆ. ಅವರಿಬ್ಬರೂ ಸಹ ಬಂಧಿಸ್ತಾರೆ. ಬಂಧಿಸ್ಬಿಟ್ಟು ವಿಚಾರಣೆಗೆ ಒಳಪಡಿಸ್ತಾರೆ. ಗಾಂಧೀಜಿಗೆ ಆರು ವರ್ಷ ಜೈಲು ಶಿಕ್ಷೆ ಆಗುತ್ತೆ. ಆದ್ರೆ ನ್ಯಾಯಾಧೀಶರು ಒಂದು ಮಾತು ಹೇಳ್ತಾರೆ ಅವತ್ತು, ನಾನು ಆರು ವರ್ಷ ಚ ಕೊಡ್ತಾ ಇದ್ದೀನಿ ನಿಮಗೆ ಶಿಕ್ಷೆನ, ಈ ಆರು ವರ್ಷದಲ್ಲಿ ಏನಾದರೂ ನ್ಯಾಯಾಂಗದ ಚೌಕಟ್ಟಿನಲ್ಲಿ, ಕಾನೂನಿನ ಚೌಕಟ್ಟಿನಲ್ಲಿ ನಿಮಗೆ ಬೇಗ ಬಿಡುಗಡೆ ಆದರೆ ನನ್ನಷ್ಟು ಖುಷಿ ಪಡೋರು ಜಗತ್ತಲ್ಲಿ ಯಾರೂ ಇಲ್ಲ. ಒಬ್ಬ ನ್ಯಾಯಾಧೀಶ ಹೇಳೋ ಮಾತು ರೀ, ಕೈದಿ ಅಪರಾಧಿ ನ್ಯಾಯಾಧೀಶ ಹೇಳೋ ಮಾತು. ಈ ಆರು ವರ್ಷದಲ್ಲಿ ನ್ಯಾಯಾಂಗದ ಕಾನೂನಿನ ಚೌಕಟ್ಟಿನಲ್ಲಿ ಬೇಗ ಬಿಡುಗಡೆ ಆದರೆ ನನ್ನಷ್ಟು ಖುಷಿ ಪಡೋ ಅಂಥವ್ರು ಜಗತ್ತಲ್ಲಿ ಯಾರೂ ಇಲ್ಲ ಅಂತ ಹೇಳ್ತಾರೆ. ನಿಮಗೆ ಅವತ್ತು ಗಾಂಧೀಜಿ ಹೇಳಿಕೆ ಒಂದಿದೆ, ಅದನ್ನು ನಾನು ಓದ್ಬಿಡ್ತೀನಿ, ಓದಿದ್ರೆ ಅದು ಸರಿ ಅನಿಸುತ್ತೆ. ಮೊಕದ್ದಮೆ ತಮ್ಮ ಹಾಂ ನೋಡಿ, ತಾವು ಸಿದ್ಧಪಡಿಸಿದ ತಾವು ಸಿದ್ಧಪಡಿಸಿ ತಂದಿದ್ದ ಒಂದು ಹೇಳಿಕೆಯನ್ನು ನ್ಯಾಯಾಧೀಶರ ಮುಂದೆ ಓದಿದರು. ಅದನ್ನು ಓದಲಾರಂಭಿಸುವ ಮುನ್ನ ಈ ಮಾತುಗಳನ್ನು ಆಡಿದರು. ಅದು ಓದಕ್ಕಿಂತ ಮುಂಚೆ ಗಾಂಧಿ ಒಂದು ಮಾತು ಹೇಳ್ತಾರೆ, ನನ್ನ ಈ ಹೇಳಿಕೆಯನ್ನು ನಾನು ಓದಿ ಮುಗಿಸುವ ಹೊತ್ತಿಗೆ ನೀವು ನಿಮ್ಮ ಹುದ್ದೆಗೆ ರಾಜೀನಾಮೆ ನೀಡಲು ಬಯಸಬಹುದು. ಆದರೆ ಅಷ್ಟು ತ್ವರಿತ ಪರಿವರ್ತನೆಯನ್ನು ನಿರೀಕ್ಷಿಸದ ನಾನು ಈ ಹೇಳಿಕೆಯ ಮೂಲಕ ಆದರೆ ಅಷ್ಟು ಈ ಬೃಹತ್ ದುಸ್ಸಾಹಸವನ್ನು ಕೈಗೊಳ್ಳಲು ಕಾರಣವಾದ ನನ್ನ ಈ ಎದೆಯ ಸಂಕಟವನ್ನು ನ್ಯಾಯಾಲಯದ ಮುಂದೆ ನಿವೇದಿಸಿ ಬಯಸುತ್ತೇನೆ. ಅದರ ಮುಖ್ಯ ಅಂಶ ಹೀಗಿತ್ತು. ನಾನು ದಕ್ಷಿಣ ಆಫ್ರಿಕಾದಲ್ಲಿದ್ದಾಗ ಅಲ್ಲಿನ ವರ್ಣಭೇದ, ಬಿಳಿಯರ ಆಡಳಿತ ಒಂದು ಪ್ರಜ್ಞಾಪೂರ್ವಕ ಲೋಪ ಎಂದು ಭಾವಿಸಿ ಅದರ ವಿರುದ್ಧ ನನ್ನದೇ ಆದ ರೀತಿಯ ಹೋರಾಟ ಮಾಡಿದ್ದೆ ಮಾಡಿದ್ದೆನಲ್ಲದೆ ಬ್ರಿಟಿಷರು ಮೂಲತಃ ನ್ಯಾಯಪರರು ಎಂದು ನಂಬಿ ಅವರ ಪರವಾಗಿ ಯುದ್ಧಗಳಲ್ಲೂ ನನ್ನ ಮಿತಿಯಲ್ಲೇ ಸೇವೆ ಸಲ್ಲಿಸುವ ಮೂಲಕ ನನ್ನ ದೇಶದ ಸಾಮ್ರಾಜ್ಯದ ಚೌಕಟ್ಟಿನಲ್ಲೇ ಸಮಾನ ಗೌರ ಗೌರವದ ಸ್ಥಾನ ಸಿಗುವುದೆಂದು ನಂಬಿದ್ದೆ. ಆದರೆ ರೌಲೆಟ್ ಕಾಯ್ದೆ ಮೂಲಕ ಪ್ರಜೆಗಳ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಂಡ ರೀತಿ ಮತ್ತು ನಂತರ ಪಂಜಾಬ್ನಲ್ಲಿ ನಿರ್ದಿಷ್ಟವಾಗಿ ಜಲಿಯನ್ ವಾಲಾಬಾಗ್ ನಡೆದ ಕ್ರೌರ್ಯ ನನ್ನ ನಂಬಿಕೆಯನ್ನು ಸಂಪೂರ್ಣ ಕುಸಿಯುವಂತೆ ಮಾಡಿದೆ. ನಿಜ, ಬ್ರಿಟಿಷ್ ಆಡಳಿತ ವ್ಯವಸ್ಥೆ ಜಗತ್ತಿನ ಅತಿಶ್ರೇಷ್ಠ ಆಡಳಿತ ವ್ಯವಸ್ಥೆ ಎಂದು ಹೆಸರಾಗಿದೆ. ಅದರ ಲಾಭವನ್ನು ಅಲ್ಪವಾದರೂ ಪಡೆಯುತ್ತದೆ. ಆದರೆ ಈ ಪರಿಣಾಮಕಾರಿ ವ್ಯವಸ್ಥೆ ಒಂದು ಕಡೆಯಿಂದ ಭಯೋತ್ಪಾದನೆ ಮತ್ತು ಬಲಪ್ರಯೋಗದಲ್ಲಿ ಬಲಪ್ರಯೋಗದಲ್ಲಿ ನಂಬಿಕೆ ಇಟ್ಟಿರುವುದ ಇಟ್ಟಿರುವುದರಿಂದಲೂ ಇನ್ನೊಂದು ಕಡೆ ಲೂಟಿಗೊಂಡ ಜನ ಅದರ ವಿರುದ್ಧ ಉಸ್ ಉಸಿರೆತ್ತದಂತೆ ಅವರ ಹಕ್ಕುಗಳನ್ನು ದಮನ ಮಾಡಿರುವ ಕಾರಣದಿಂದಲೂ ಅವರ ಸಂಕಟ ಸ್ಫೋಟಗೊಳ್ಳುವ ಅಪಾಯವನ್ನು ಎದುರಿಸುತ್ತಿರುವುದು ಅದಕ್ಕೆ ಗೊತ್ತಾಗದಂತೆ ಅದಕ್ಕೆ ಗೊತ್ತಾದಂತೆ ಕಾಣುತ್ತಿಲ್ಲ. ಭಾರತ ಬ್ರಿಟಿಷ್ ಪ್ರಭುತ್ವದಡಿಯಲ್ಲಿ ಇತಿಹಾಸದಲ್ಲಿ ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಹಿಂದೆಂದೂ ಇಲ್ಲದಷ್ಟು ಅಸಹಾಯಕತೆಯನ್ನು ಈಡಾಗಿದೆ. ಹಾಗಾಗಿ ಅಸಹಾಯಕ ಅಸಹಕಾರದ ಮೂಲಕ ಈ ಕೇಡಿನ ವಿರುದ್ಧ ಹೋರಾಡುವುದು ಒಳಿತಿನ ಸಾಧನೆ ಎಂದು ನಾನು ಭಾವಿಸಿದ್ದೇನೆ. ತಮ್ಮ ಈ ಹೇಳಿಕೆಯ ಕೊನೆಯಲ್ಲಿ ಅವರು ಈ ತಪ್ಪೊಪ್ಪಿಗೆಯ ಮಾತು ಇತ್ತು. ನಾನು ಬೆಂಕಿಯೊಂದಿಗೆ ಸರಸವಾಡುತ್ತಿದ್ದೇನೆ ಎಂಬುದು ನನಗೆ ಗೊತ್ತಿತ್ತು. ಅಹಿಂಸೆ ನನ್ನ ತತ್ವದ ಮೊದಲ ಮತ್ತು ಕೊನೆಯ ಕೊನೆಯಾಗಿದ್ದರೂ ನನ್ನ ಜನ ಕೋಪಾವೇಶಗಳಿಗೆ ಒಳಗಾಗಿ ಹಿಂಸೆಗೆ ಇಳಿದು ದೇಶಕ್ಕೆ ಅಪಾರ ಹಾನಿ ಹಾನಿಯ ಅಪಚಾರವೆಸಗಿದ್ದಾರೆ. ಅವರ ಹೊಣೆಯನ್ನು ಅದರ ಹೊಣೆಯನ್ನು ನಾನು ಹೊರಬಯಸುತ್ತೇನೆ. ಅರ್ಥ ಆಯ್ತಲ್ಲ? ಇವತ್ತು ನಾವು ಯಾರು ಮರೆಯಲಾರದ ದಿನ. ಗಾಂಧೀಜಿ ಬಗ್ಗೆ ತಕರಾರು ಏನೇ ಇರ್ಬೋದು, ಆದರೆ ಅವ್ರನ್ನ ಯಾವತ್ತೂ ನಿರ್ಲಕ್ಷ್ಯ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.